ನ್ಯಾಷನಲ್ ರೌಡಿ ಇದ್ದೀನಿ ನಾವು.
National rowdy. ಕೈ ಇಡ್ಲಾಗ ರೌಡಿ ಇದ್ದಾರೆ ಬಂದು. Drrajkumar ಅಂದ್ರೆ ನಿಮ್ ರಿಲೇಷನ್ದಾಗ ಯಾರೇನ್ರಿ ಡಾಕ್ಟರ್ ರಾಜ್ಕುಮಾರ್?
ಕಷ್ಟ ಅವ್ರದ್ದು.
ಭಾಳ ಹೈರಾಣ ಅವೆಲ್ಲ ಹಳ್ಳಿ ಊರಾಗ ಹೋಗೋದ್ರಿ ಆಕ್ಚುಲಿ. ಹಾ, ಸವಳ ಇಲ್ಲೇ ಕುಂತೀರಿ ನೀವು? ಮಲ್ಲೆ ಕೂತಿದಾರ, ಮನಿ ಇಲ್ಲದರಿ. ಬಕೆಟ್ ಹಾಕಿ ಬರೋ, ಬುಟ್ಟಿ ಹಾಕಿ, ಬುಟ್ಟಿ ಹಾಕಿ, ಬುಟ್ಟಿ ಹಾಕ್ಬಿಡು. ನೀವು ಇಲ್ಲಿಗೆ ಮಂತ್ರಾಲಯ ಹೋಗಿರಿ ಅಂತ ಹೇಳಿದ್ರು ಅವರು. ಸುಸ್ವಾಗತ ಸುಸ್ವಾಗತ my dear ಬಡಾಲಿ ಅಂತ ನಿಮ್ಮ golden loki guys. ಕಲಪ ಎಟ್ ಬಗ್ಗಿದ ನಮ್ಮ ಊರ್ ಕಲಪ ಅವ್ರು ಹರ್ರಿ, ಅವರು ಪೆಟ್ರೋಲ್ ಬಂಕಿನಾಗ ಎಣ್ಣೆ ಹಾಕ್ಸ್ಕೊಳ್ಳೋದೇವು ನಾವು. ಇಲ್ಲಿ ಇವ್ರು ನಮ್ಮ ಅಣ್ಣವ್ರ ನೋಡ್ರಿ, ನಮ್ಮ ದೊಡ್ಡಪ್ಪನ ಮಗ. ಎಲ್ಲಿ ನಡ್ದ್ರಿ?
ಮ್ಯಾರೇಜ್ ಇನ್ವೈಟ್ ಕಾರ್ಡ್ ಇನ್ವೈಟ್ ಇದು ಮಾಡಕ್ ಕೊಡ್ಲಾಕ ನಡ್ತೀವಿ.
ಯಾರಿಗೆ ಕೊಡ್ಲಾಕ?
ನೆಂಟ್ರಿಗೆ.
ಎಣ್ಣೆ ಎಟ್ರ ಹಾಕ್ಸ್ಲತ್ತೀರಿ? ನಮ್ಮ ದೊಡ್ಡಪ್ಪನ ಮಗನ ಹೆಸರು ಚಂದು ಅದರಿ. ಅವರು ನಾವು ಇವತ್ತು ಕಲ್ತು ಎಲ್ಲಿಗೆ ನಡೆದೇವ್ರಿ ಅಂದ್ರೆ ಮ್ಯಾರೇಜ್ ಕಾರ್ಡ್ ಕೊಡ್ಲಕ್ ನಡೆದೇವಿ ಗುಲ್ಬರ್ಗ ಸೈಡ್ ರೀ. ರೀ ಇವಾಗ ಎಷ್ಟು ಟೈಮ್ ಎಷ್ಟಾಗಿದೆ ಇವತ್ತು? ಈಗ 9 ಆಗ್ಯದ್ರಿ. 9ಕ್ಕೆ ಬಿಟ್ಟಿದೆ ಊರಿಂದ. ತೋರಿಸಿ ನಿಮಗೆ ಲಗ್ನ ಮಾಡ್ಕೊಂಬದ್ ಪರಿಸ್ಥಿತಿ ಏನೇನದ ಅಂತ. ಹೋಗ್ಲದ್ದೇವೆ ಇವಾಗ ಮನೆಗೆಲ್ಲ ಟಿಫಿನ್ ಮಾಡಿ ಬಿಟ್ಟಿದೇವ್ರಿ. ATM card ಅದ್ರಿ ನನ್ನ ಕೈದಾಗ. ಸೊ ಈ ATM card ನಾ ನಮ್ಮ ದತ್ತು ಕೊಡ್ಲತ್ತೀರಿ, ಯಾಕಂದ್ರೆ ಏನೋ ಫೈನಾನ್ಸ್ ಕಟ್ಟದಂತ ಒಳಗೆ ಇಟ್ಟಿದ್ದೀರಿ. ಇಲ್ಲಿ ನಮ್ದೇ ರೀ ಇದು ಕಟ್ಟಿನ ರೊಕ್ಕನ. ಸರ್ thank you. ದತ್ತುಗ ದುಡ್ಡು ಬೇಕಾಗ್ಯಾವಂತ್ರಿ 10,000 ರೂಪಾಯಿ. ಅವನಲ್ಲಿ ದುಡ್ಡು ಇಲ್ರಿ, ಗಳಸ್ಕೊಂಡಿಲ್ರಿ ಅವ. ಭಾಳ ಶಾರ್ಟೇಜ್ ಅದ, ಪೇಮೆಂಟ್ ಒಂದು ಆಗಿಲ್ಲ ಅಂತ, BC ಅವು ಕಟ್ಟಾವ ಅಂತ. ಮನಿಗೆ ಒಬ್ಬನೇ ಮಗ ಅನ್ರಿ. ಅಣ್ಣ ಕೆಲ್ಸಕ್ಕೆ ಅಣ್ಣ ಇದರ ಕೆಲಸ ಮಾಡೋಂಡಿಲ್ರಿ, ಆಟೋ ಪಲ್ಟಿ ಮಾಡಕ್ಯಾರ ಅವ್ರ ಅಣ್ಣವ್ರು. ಅದಕ್ಕೆ ಇವನಿಗೆ ನಿಮ್ಮ ಮೇಲೆ ಬಂದು ಪೂರ. ಅದಕ್ಕೆ ದುಡ್ಡು ಕೇಳೋನು ಮುಂಜಾನೆ ನಾ ಇಲ್ಲ ಅಂತ ಹೇಳ್ತೀನಿ, ನಂಗೆ ಕೇಳಲ್ರಿ ಆ್ಯಕ್ಚುಲಿ ಅವ. ಯಾಕಂದ್ರೆ ನಾ ಕೊಡಲ್ಲ ಅಂತ ಗೊತ್ತಾರೆ ಅವನಿಗೆ. ಪಿನ್ ಅದು ಹೇಳ್ತೀರಿ ನೋಡಿದ್ರೆ ಹಿಂಗಿರ್ತೇವೆ ಫ್ರೆಂಡ್ಶಿಪ್. ಜೀವ ಕೊಡ್ತೇವೆ ರೀ 10,000 ರೂಪಾಯಿ ದೊಡ್ಡ ಮಾತು. ಬಟ್ ನಾವು ಕೊಡ್ತೇವೆ ವಾಪಸ್ ಕೊಡ್ತೇವೆ ಸಲ ಕೊಡ್ಲದಿರಿ ಅಂದ್ರೆ ಕೊಡಲ್ಲ ಅವ್ನಿಗೆ ಹೊರಕ. 10,000 ರೂಪಾಯಿ ಅವ್ನಿಗೆ ಯಾವಾಗ ಅಂದ್ರೆ ನಾ 10ನೇ ಇದ್ದಾಗ ಏನು 11ನೇ ಇದ್ದಾಗ ರೀ, ಅಂದ್ರೆ ನಾನು ಒಂದು 8-10 ವರ್ಷ ಹಿಂದೆ ಕೊಟ್ಟಿದ್ರೆ 10,000 ರೂಪಾಯಿ ಅವನಿಗೆ. ಎದಕ್ಕೆ ಅಂದ್ರೆ ಕ್ರಿಕೆಟ್ ಆಡ್ತೇನೆ ರೀ ಅವನ, ಕ್ರಿಕೆಟ್ ಇಂಟ್ರೆಸ್ಟ್ ಅಣ್ಣ, ಕ್ರಿಕೆಟ್ ಕಿಟ್ ತೋರ ನಂಗೆ ದುಡ್ಡು ಬೇಕು ಅಂತ ನೀನು. ಸೊ ಅದ್ರ ಸಂಬಂಧ ಅವ್ನಿಗೆ ಅವಾಗ 10,000 ರೂಪಾಯಿ ಕೊಟ್ಟಿದ್ದೆ, ಯಾವಾಗ 8 ವರ್ಷದಿಂದ. ಅವಾಗ 1 ರೂಪಾಯಿ ಇನ್ಕಮ್ ಇದ್ದಿಲ್ಲ, ನಮ್ಮಲ್ಲಿ ಇದ್ದೀವಿ 10,000 ರೂಪಾಯಿ ಅದಿಷ್ಟು ಅವ್ನಿಗೆ ಕೊಟ್ಟಿದ್ದೆ. ಅದು ಕೊಡ್ಲಾಕ ನನಗೆ ಏನಿಲ್ಲ ಅಂದ್ರೆ ಒಂದು 2-3 ವರ್ಷ ಸದಸ್ಯ ಮಾತಾಡ್ಬಿಟ್ಟು ನಾವು ನನ್ನ 10,000 ರೂಪಾಯಿ ಸಲ. ಈಗ ನಿಂಗೆ ದುಡ್ಡು ಕೊಡ್ಲಾಕ ನಂಗೆ ಆಸೆ ಇಲ್ರಿ. ಅಲ್ಲ ನಿನ್ನ ನಾಯಿ ನಾಯಿ ನೋಡ್ರಿ ಬಗಳದ ಸುಮ್ಮನೆ ಹೋಗೋರಿಗೆ. ನಿಮ್ ಮುತ್ತೆ ನಿಮ್ ನಾಯಿ ಸಮಜಾಸ್ಕೊ ಹೊಡಿತೀವಿ ನಿಮ್ ನಾಯಿ. Thank you sir. ಹೊಲ್ದಾಗ ಕೆಲಸ ಮಾಡತ್ತಾರ, ಮಾಡ್ರಿ ಸರ್ ಹಂಗೆ. ನಾವು ಫಾಲೋವರ್ ರೀ ಅವ್ರು. ಮಾಡ್ರಿ ಸರ್, ನಾಚ್ಕೊಳಕ್ ಹೋಗ್ಬೇಡ್ರಿ ನೀವು. ಅದು ಅವ್ರದ್ರ ಎಷ್ಟು ಲಕ್ಕಿ ಇರಲ್ಲ ನಿಮ್ಗೆ ಅನಿಸ್ತಲ್ಲ ಹಂಗೆ, ಬಟ್ ಲಕ್ಕಿ ಅಲ್ರಿ. ಯಾಕಂದ್ರೆ ಅವ್ರು ಯಾವ ರೀತಿ ಸೌಲಭ್ಯಗಳು ಇರಲ್ರಿ, ಓದ್ಲಕ್ಕಾಗ್ಲಿ, ತಿರ್ಗಾಡ್ಲಕ್ಕಾಗ್ಲಿ, ನೀರೇ ಆಗಲಿ, ರಸ್ತೆಗಳಿಗಾಗಲಿ. ಬಟ್ ಅದ ರೀ ಇಂಥ ಊರುಗಳು ಸ್ವಲ್ಪ ಡೇಂಜರ್ ಈ ಕಡೆ ಎಲ್ಲ. ಯಾಕಂತಂದ್ರೆ ಒಂದು ಎಲೆಕ್ಷನ್ ಟೈಮಿಗೆ ಬಂದವರು MP MLAಗಳು ಮತ್ತೆ ನೆಕ್ಸ್ಟ್ ಎಲೆಕ್ಷನ್ಗೆ ಬರ್ತಾರೆ, ಅಲ್ಲಿ ಹೋಗಲ್ಲ. ಜನನೂ ಅಂಜ್ತಾರೆ. ಯಾಕೆ ಅಂಜ್ತಾರೆ ಅಂತಂದ್ರೆ, ಸೊ ನಾವೇನಾರ ಎದುರು ನಿಂತು ಕೇಳಿದೆವು ಅಂದ್ರೆ ಮುಂದೆ ನಮ್ಮ ಕೆಲಸಗಳು ಮಾಡ್ಕೊಡ್ತಾರಲ್ಲೋ ಅಥವಾ ನಮ್ಗೆ ಏನಾದರೂ ಮಾಡ್ತಾರೆ.
ನಮ್ ಸಾಹೇಬ್ರು ಫೋನ್ ಬಿಟ್ಟಾಕೊಂಡ್ರಿ ಅವ್ರು. ಏ ಏನ್ ಹಿಡ್ಲಕ್ ಹೋಗಿರೋ? ಏನ್ ಹಿಡ್ಲಕ್ ಶಿಕಾರ್ ಮಾಡ್ಲಕ್ ಹೋಗಿರೋ ಬಲ್ಲಿ ತಗೊಂಡು. ಫೋನಿಗೆ ಏನ್ ಬೇಗಿಲ್ಲ? ಏನಾಗಿಲ್ಲ ಗುಣನೇ. ಇವಾಗ ಜಸ್ಟ್ ಎಂಟರ್ ಅದೇ ನೋಡ್ರಿ ಕಲಬುರಗಿ ಏನೋ ಇಬ್ಬರು.
ಅಂಚಿಗೆ ಬರಪ್ಲೆ ಹೊಂಟಾರ ನಾವು ಈಗ ಬಂದ್.
ಹಣಕ್ ಹಾಕಿ ಎಲ್ಲ ನೋಡ್ದ ನಿಮಗೆ ಸೀದಾ ಒಳಗೆ ಬಂದಿದೆ. ನೀವು ಇಲ್ಲಿಗೆ ಮಂತ್ರಾಲಯ ಹೋಗಿದ್ದೆ ಅಂತ ಹೇಳಿದ್ರು ಅವರು. ಮಂತ್ರಾಲಯಕ್ಕೆ ಹೋಗಿದ್ದೆ ಅಂತಂದ್ರೆ ನಾವು ಹರನೆಲ್ಲ ತಿಳ್ಕೊಂಡು ಅವ್ರು ಕಿರಿಕ್ ಪತ್ರ ಕೊಡಮಂದ್ ಬಂದೆ ನಾವು. ಅಲ್ಲ ನಮ್ ಕಾಕ ಏನಾರಿ ಒಬ್ಬ ಕಾಲ ನೋಡ್ರಿ ಶಾಂತ ಗೊತ್ತಿದಾರ ಅಂತ ಅವ್ರು. ಇವ್ರಿಗೆ ಮಂತ್ರಾಲಯ ಕರ್ಕೊಂಡು ಹೋದೆ ಆಚೆ ತೋರ್ಸಾರ, ಎಲ್ಲ ಬಿಟ್ಟು ಹೋಗ್ಯಾರ ಊರಾಗೆ. ನಿಮ್ಮ ಮನೆ ಬರ್ ಇಟ್ಟಿದ್ದಂಗೆ ಕಾಣದ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗಲ್ಲ, ನೀವು ಕಡೆ ಹೋಗಲ್ಲ. ಏನಂತ ಕರ್ಕೊಂಡು ಹೋಗಲ್ಲ ಅಂತ.
ಈಗ ಇಟ್ಗಳ ಕೊಟ್ಟಿ ಚಿಂಚೋಳಿ, ಈಗ ಇಟ್ಗಳ ಕೊಟ್ಟಿ ಚಿಂಚೋಳಿಗೆ ಹೋಗ್ಬೇಕು.
ಆಯ್ಕ ಮಾಡ. 5 ಸಲ ಕೇಳ್ರಿ ಚಾ ಮಾಡ್ಲಿ ಬೇಡ ಮಾಡ್ಲಿ ಬೇಡ ಮಾಡ್ಲಿ ಬೇಡ ಅಂತ ಈಗ ಮಾಡ್ಲಕ್ಕ.
ಹೊಂಟಿಲ್ಲ.
ಮನೆ ಕುಂತಿ ಖಾಲಿ ಹಾಕೋ.
ಹಾ.
ಸ್ಕೂಲಿಗೆ ಹೋಗಿಲ್ಲ?
ಗೌರ್ಕ.
ಏನೇ ಅದೇ ಸ್ಕೂಲಿಗೆ ಹೋಗಿಲ್ಲ, ಸೂಟಿ ಬಿದ್ದವ. ಮಂತ್ರಾಲಯಕ್ಕೆ ಕರ್ಕೊಂಡ್ ಹೋಗ್ತಾನೆ ಪಾಪ ಮಂತ್ರಾಲಯಕ್ಕೆ. ನಿಮ್ ಮುದುಕಿಯರ್ ಆಗಿ ಮೇಲೆ ನಿಮ್ ಕೈದಾಗ ಒಂದು ಕೂಸ್ ಬಂದ್ಮೇಲೆ ಕರ್ಕೊಂಡ್ ಹೋಗ್ತಾನೆ.
ಗೌರ್ಕ ಗೌರ್ಕೋಟಿ.
ಆಯ್ತು. ಯಾರಪ್ಪ? ಅಪ್ಪ ಅಪ್ಪು ಅಪ್ಪು ಶಾಂತಯ್ಯ ಗೊತ್ತಿದಾರ ಮಾತಾಡ್ಲತ್ತೀರಿ. ನಿಮ್ ಮನೆಯವ್ರಿಗೆ ಮಂತ್ರಾಲಯ ಕರ್ಕೊಂಡು ಹೋಯ್ತಿ ಅಂತ ಹೇಳಿರಿ, ಮತ್ತೇನಾದ ಇಲ್ಲೇ ಕೂಡ್ಸಿರಿ, ಸುಸ್ಲಾ ತಿನ್ಸ್ಲತ್ತೀರಿ ಮನೆ ಕೂಡ್ಸೋರಿಗೆ.
ಮಳೆ ಹೊಂಟಿಲ್ಲ, ಮಳೆ ಹೆಂಗ್ ಹೊಂಟದ? ಹೋಗಾರ ಏನು ಸಡ ಸಡದು ಮಕ್ಕಳು ಸಣ್ಣ ಸಣ್ಣ ಮಳೆ ಗಾಳಿ ಧೂಳಿ ದುನಿಯಾದ ಬೀಳತ್ತಾವ, ಗಿಡಗಳು ಬೀಳತ್ತಾವ, ಸಾಯ್ಲಿತ್ತಾರ ಮಂದಿ.
ಆಯ್ತು.
ಮಕ್ಕಳು ತಗೊಂಡ್ ಹೋಗಿ ಇದು ಮಾಡಂದಿ.
ಆಯ್ತು ತಗೋರಿ, ಅವರು ಅದೇನ್ ಲಗ್ನ ಆಗಿದ್ಮೇಲೆ ಒಂದ್ ಕೂಸಿ ತಗೊಂಡ್ ಹೋಗ್ಲಾಕ ಅವರು. ಎಲ್ಲ ನೆಂಟ್ರ ಮನೆಗೆ ಚಾ ತೋರ್ಸಿ ತಿನ್ನಿಸ್ತಾರೆ ಎಲ್ಲ. ನಮ್ಮ ಅಣ್ಣ ನೋಡ್ರಿ ಚಂದಕ್ಕಂತವ್ರು ಏನದಂದ್ರ ಅವ್ರಿಗೆ ದಾರಿ ಪಾಸ್ ಮಾಡಿಸ್ಲತ್ತನ್ರಿ ನಮ್ಮ ಅಣ್ಣ. ಒಬ್ಬಾಕಿ ಹೆಣ್ಮಕ್ಳು ನಿಂತಿಲ್ರಿ, ಹುಡುಗಿ ಕಾಲೇಜ್ ಹುಡುಗಿ ಹಾಗೆ ಫೋನ ಮಾತಾಡ್ಕೋತ ನಿಂತಲ್ರಿ. ಅವ್ರಿಗೆ ಪಾಸ್ ಮಾಡ್ಲಾಕ ಹೆಲ್ಪ್ ಮಾಡಿಲಕ್ಕಿ ಅಂತ ಎಜುಕೇಟೆಡ್ ಇರಲ್ಲ, ಎಜುಕೇಟೆಡ್ ಹೆಣ್ಮಕ್ಳೆಲ್ಲ. ಇಷ್ಟು ಮಂದಿ ನಿಂತಾರ ನೋಡ್ರಿ, ಇಷ್ಟು ಮಂದಿ ಒಬ್ಬರು ಮುಂದೆ ಬಂದಿಲ್ರಿ ಅವ್ರಿಗೆ ರೋಡ್ ಪಾಸ್ ಮಾಡಿಸ್ಬೇಕು ಅಂತ. ಹಣೆ ಬರವ. ಏ ಎಜುಕೇಶನ್ ತೊಗೊಂಡು ಏನು ಮಾಡ್ತೀರಿ ಸರ್? ಇಷ್ಟು ಮಂದಿ ಒಬ್ಬರು ಮುಂದೆ ಬಂದಿಲ್ಲ. ಇವರಿಗೆಲ್ಲ ಎಜುಕೇಶನ್ ಬೇಕ್ರಿ. ಅಣ್ಣ ಹಾಯ್ ಅಣ್ಣ, ಆರಾಮ್ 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 ರೀ ಅಣ್ಣ. Thank you thank you ಅಣ್ಣ. ಇಲ್ಲಿ ಹೋಗ್ಲತ್ತೀವ ಹೋಗ್ಲತ್ತಿ ಕಾಕ? ಏನ ಏನು?
ತೆಗಿ ಬೆಳಗಳದು.
ಪೂರ ಬಕೆಟ್ ಹಾಕಿ, ಪೂರ ಬಕೆಟ್ ಹಾಕಿ, ಪೂರ ಬುಟ್ಟಿ ಹಾಕಿ, ಬುಟ್ಟಿ ಹಾಕಿ, ಬುಟ್ಟಿ ಹಾಕಿ ಪೂರ.
ನೋಡ್ ಕಸ, ನೋಡ್ ಕಸ.
ಹೇಳ್ರಿ.
ಹೇಳ್ದ್ರಿ ಸಾವ್ಕಾರ.
ಏನಿಲ್ಲ ನೋಡ್ರಿಪ್ಪ.
ನೀನ್ ನಮ್ಮ ಊರಿಗೆ ಬಂದ್ರಿ, ಇವತ್ತು ಅವ್ರ ಊರಿಗೆ ಪತ್ರ ಕೊಡ್ಲಾ ಬಂದೆ ನಿಮ್ಗೆ. ಹೊಡೆದವ್ರು ಫೋನ್ ಹಚ್ಚ ಬರಲ್ಲ ನೀವು ನಮ್ಗೆ ತಿರ್ಗಾಡ್ಸ್ಕೊತ ಹಚ್ಚರ ಬರಲ್ರಿ. ಯಾರು ಬಿ ಭಾರಿ ದಿಮಾಗ್ರಿ.
ಮಕ್ಕಳು ಗರಿ ಮಕ್ಕಳು ತಿರ್ಗಾಡೋದೈತ ಹೈರಾಣ.
ಆಯಾಕ
ಗೊತ್ತಿಲ್ಲ ನೀ ನೌಕರಿ ಇದಾಗ್ಯಾನ.
ಯಾರು ನೌಕರಿ ಆಗ್ಯದ? ಯಾ ನೌಕರಿ?
ತಿಂಗಳಿಗೆ 1 ಲಾಖ.
ಯಾ ನೌಕರಿ ಸರ್ ಅದು? ಬಿದ್ದು ಬೆಲ್ಟ ಬಿದ್ದು ಅಕ್ಕಿ ನೋಡಿ ಸಾನ್ವಿ ಗಪ್ಪಿ ಹೊಡೆದಳು. ಸಾನ್ವಿ, ಸಾನ್ವಿ ಗಪ್ಪಿ ಹೊಡೆದಳು. ಅಕ್ಕಿ ಸಾನ್ವಿ ಕೆಲವ್ರಿಗೆ ಬಿದ್ದು ಸಾನ್ವಿ, ಸಾನ್ವಿ ಬಂದು ಬಿಡಿ, ಸಾನ್ವಿ ಬಂದು ಹೊಡಿ ಹೊಡಿ ಹೊಡಿದ್ ಗೊತ್ತದ ಗೊತ್ತದ. ಅವ ಅಳತರ ಏನಾಗ್ತಿ? ಎಂತ ಆಗ್ತಿ? ಎಂತ ಅಕ್ಕಿದಿ? ಅವ ಅಳತರ ಆಗ್ತೀನಿ ಬಿಡು. ಇನ್ನೊಂದು ಇನ್ನೊಂದು ಹೊಡ್ ಸಾಕ್ ಮಾಡ ಲಾಸ್ಟ್. ಹಾ, ಸಾಕ್ ಬಾ ಬೈ. ಮತ್ತ ಬಾ. ಏ, ನಾ ಎಂತಕಿನ ಏನು ಸಾಬಾನ ಹೊಡಿತೀವನಿಗೆ
ಇಟ್ಟು ಇದೇ ತಿಂಗಳ 23.
ಪೆಟ್ ಹಾಕೋದು ಬಂದು ಮಾರಿ ಒಂದ್ ಕಿಸ್ ಕೊಡ್ರಿ ಕಾಣಿ. ಸಾತಿ ಚಲೋನ ರೀ.
ಎಲ್ಲಿ ಅದ?
ಆಗೋ ಮಾಡ್ತಾನ ಕರೆ ಅಂದ್ರೆ ಚಲೋ ನಮ್ಮ ಮನ್ಸಲಿಂದ.
ನೋಡಿ ಜರ ಹಾಕಿ ಓದ್ಬೇಕಲ್ಲ. ಈಗ ಈಗ ಬರ್ತಾವ, ನಿನಗೆ ಬೀಳ್ತಾವ ಈಗ.
ಏನ ಹೆಂಗಳದಂತ ಉಳ್ಳತಿ.
ಬೆಳೆ ಉಣಲು ಉಣಲು ಬಕ್ಕು ಕಮ್ಮ ಈಗ.
ಹಂಗ ಅನ್ಬಾರ್ದು. ಉಣಲ್ಲ ಉಣಲ್ಲ ಅಂತಲ್ಲ ಅಕ್ಕಿ. ಆಕಿ ಉಣ ಉಣಲ್ಲ ಅಂದ್ರೆ ಊಟನೇ ಮಾಡಲ್ಲ ಆಕಿ. ರೊಕ್ಕ ಉಳಿಸ್ಬೇಕಂದ್ರೆ ಲಗ್ನ ಪತ್ರ ಕೊಡ್ಲಕ್ ಹೋದಾಗ ಮನೆ ಮನೆ ಊಟ ಮಾಡ್ಬೇಕ್ರಿ. ಪತ್ರ ಕೊಡೋದು ಎಷ್ಟು ಕಣ ಹೈರಾಣ ಅದ ನೋಡ್ರಿ. ಇದು ಒಂದ್ ಹಳ್ಳಿ ಊರಿಗೆ ಕೊಡ್ಲಕ್ರಿ ಏನಿಲ್ಲ ಅಂತಂದ್ರೂ ನಮ್ಮ ಊರು ಬಿಟ್ಟು ಒಂದ್ 150 ಕಿಲೋಮೀಟರ್ ದೂರ ಬಂದೀವ್ರಿ ನಾವು. ಮಲ್ಲೆ ಗೊತ್ತಿದಾರ ಮನಿ ಇಲ್ಲದ ರೀ. ಹಾ, ಕೈ ಗ್ಲುಕೋಸ್ ಹಾಕೊಂಡ್ರಿ ಯಾಕೋ?
ಅವು
ಕೈ ಗ್ಲುಕೋಸ್ ಟೈಫಾಯ್ಡ್ ಆಗ್ಯದ. ಹಾ ರೀ, ಹಾಕೋರಿ. ನೀವೇನು ಪೂರ ಒಳಗ್ ಕಾಲ್ ಹಿಡಿದ್ಲಿಕ್ಕೆ ಕೈ ಹಚ್ಚಲತ್ತರು ಮಾಮಾರು. ಇಲ್ಲದಂದ್ರಿ ಸೀದಾ ಎದುರು ಬರ್ತಿಲ್ಕ ಅವ್ರ ಮನಿ ಎದುರೇ ಅದನ್ ಸೀದಾ ಮಲೆ ಹೋದಾರ ಮನಿ. ಕೊಡ ತಗೊಂಡ್ ನೀರು ತುಂಬಲಂಗ ನೋಡ್ರಿ.
ಮಕ್ಕಳು ನೋಯಿಸ್ಕೊಲತ್ತ ಪಾಪ ಅದು.
ನಾಯಿ ಬೊಗಳತ್ತರಿ. ಹಾ, ಮಲ್ಲಯ್ಯ ಗೊತ್ತಿದಾರಂತ.
ಮಲ್ಲಾಗುತ್ತಾರ.
ಹಾ ರೀ, ಮಲ್ಲಯ್ಯ ಯಾವ್ದ್ರಿ? ಎಲ್ಲಾರ ಕಿಲೋ ಹೊಂಟ್ರ ಎಲ್ಲ ಹೊಂಟ್ರ ನೋಡ್ರಿ. ಮಲ್ಲಯ್ಯ ಗೊತ್ತಿವ್ರ.
ಅಲ್ಲ, ಅವ್ರು ಬಂದೆ.
ಬೋರೆಲ್ ಅದು ಅಜ್ಜಿ. ಆ ಬೋರೆಲ್ ಒಂದೇ ನಿಮ್ ಊರಾಗ ಕೇಳಬರಂಗ್ ಕಾಣಲ್ರಿ. ಈ ಊರಾಗ ಇದು ಒಂದೇ ಬೋರ್ವೆಲ್ ಅದ. ಒಂದೇ ರೀ ಬೋರೆಲ್ ನಿಮ್ಮ ಊರಾಗ ಇದು ಒಂದೇ ಬೋರೆಲ್. ಎಲ್ಲ ತಲ್ಲಿ ನೀರಿನ ಶಾರ್ಟೇಜ್ ನೋಡ್ರಿ ಇಲ್ಲಿ ಧರ್ತಾಳೆ. ಎರಡು ಕೊಡ ತರ್ತಾರ, ತುಂಬ್ಕೊಂಡು ಹೋಗ್ತಾರ್ರಿ. ಬರ್ತಾರ ನೋಡ್ರಿ ನೀವು. Golden loki channel ಅದ ನೋಡ್ರಿ. ಯಾವ್ದು ನಮ್ಮ ಚಾನಲ್ ಹೆಸರೇನು?
Golden loki.
ಮತ್ತೆ ಯಾವ ಬರ್ತೇವ
ಏನು?
ಸರ್? ಏನ ಇದು ಊರ್ದು ಚೇರ್ಮನ್ ನೀವು? ಊರ ಹೆಸರು ಎಂದರಿ? ಊರ ಹೆಸರು?
ಸವಳ ಇಲ್ಲೇ ಕುಂತೀರಿ ನೀವು?
ನಮ್ಮ
ಯಾವ್ರಿಗೆ ಹೋಗ್ಯಾರ?
ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಕೆಲಸ ಮಾಡ್ಲಕ್ ಹೋಗ್ಯಾರ? ಹಾ.
ಸಿರಿತ್.
ಸಿರಿ ತಗೊಳಕ್ ಹೋಗ್ಯಾರ. ಥಮ್ಸಪ್ ಕುಡಿತೀರಿ? ಬರ್ರಿ ಕುಡಿಟ್ರಿ. ನಿಮ್ಮ ಹೆಸರು ಎಂದರಿ?
ಅಮೋಘ.
ಅಮೋಘ, ಅಮೋಘ. ಹಾ.
ಅಮೋಘ.
ಅಮೋಘ ಹೆಣ್ಮಗಳಿದ್ದೀನಿ. ಹಾ, ಗಣೇಶಿದಿ. ಅವ್ರಿ ನೋಡ್ರಿ, ಪೂರಾ ಪಾಳೆಗಾರ ಫೀಲ್ ಆಗ್ಲತ್ತ ನನ್ ಕಾಲ್ಮ ಕಾಲಕ್ ಕುಂತ.
ಗೌರ ಬೀನ ಗೌರಕ್ಕೇನ?
ದಾನ ಮಾಡ.
ಬಿ.
ಅವ್ರದ ಇದು.
ಅಫಜಲ್ಪುರ.
ಗೌರ ಹೆಂಗ್ ಹೋಗ್ಬೇಕು?
ಗೌರಿ ಇದೆ ರಸ್ತಾ ಯಾಕ?
ಓಕೆ, ಹೋಗಿ ಬರ್ತೇವೆ. ಉಂಡಿಲ್ಲ?
ಉಂಡಿಲ್ಲ, ರೊಕ್ಕ ಕೊಟ್ಟು.
ಹೋಗಿ ಬರ್ತೇವೆ. ಹಿಂಗ್ ಮಾಡೋ, ಹಿಂಗ್ ಬಲ್ಲ ಕೊಡು. ಅಮ್ಮ, 250 ಕಿಲೋಮೀಟರ್ ದೂರ ಬಂದೀವ್ರಿ ಈಗ ನಾವು ಇದ್ರ ಕುಡ್ಲಾಕ. ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗ್. ಸೆಕೆಂಡ್ರಿ ಅವ್ರು ಬರ್ತಾರೋ ಇಲ್ಲೋ ಗೊತ್ತಿಲ್ಲ ನಮಗ್. ಹೋದಾರ ಅದ್ರ ಬಂದಿಲ್ಲ, ವೇಸ್ಟ್ ಆಗ್ಬಿಡುದು. ಗೌರಾಭಿ ಅಂತ ಹೊಡ್ಕೋತ ಬಂದೆವು.
ಬ್ಯಾಡ ಕುಡ್ಬೇಕಾದ್ರ ಮನ್ಯಾಗವ್ರು ಯಾರು ಎಲ್ಲ ಅಲ್ಲಿ ಬಿಟ್ಟಾರ್ರಿ.
ಅಕ್ಕೋರ್ ಇಲ್ಲೇ ಕುಂತಿರ್ಕೆ ನಮಗ್ ನೋಡಿ, ನೀವೇ ನಮ್ ನಂಟ್ರಿ ಇದ್ರಿ ನನ್ ಕೇಳ್ತಾರ. ನೀರು ಚಾರ ಕುಡ್ದು ಕುಡ್ದು ಸಾಕಾಗಿದ್ರಿ ನಮಗ್. ಎಲ್ಲ ಹೋದಲ್ಲ ಬಂದು ಚಾ ಕುಡ್ರಿ, ನೀರ್ ಕುಡ್ರಿ, ನೀರ್ ಕುಡ್ರಿ, ಚಾ ಕುಡ್ರಿ ಅಂತ. ಊಟ ಮಾಡಂತ ಒಬ್ಬರು ಭೀ ಅಂಬಲ್ಲ.
ಊಟ ಮಾಡ್ತೀನಿ.
ಇಲ್ಲ, ನಮ್ಮಲ್ಲಿ ಇರ್ತದೆ ಖರೆ, ಬೇರೆ ಅವ್ರಿಗೆ ರುಚಿ. ನಡೆದೆ ನೋಡ್ರಿ ಇದು. ಇದು ಆಫ್ ರೋಡಿಗೆ ನಡೆದೆ ನೋಡ್ರಿ, ಯಾಕಂದ್ರೆ ಶಾರ್ಟ್ ಕಟ್ ಅದ್ರಿ. ನಿನ್ನೆ ಮಳಿ ಬಂದದ, ಆದಷ್ಟು ಪೂರ ಕೆಸರೆಲ್ಲ ಆಗ್ಯದ. ಭಾಳ ಹೈರಾಣ ಎಲ್ಲ ಹಳ್ಳಿ ಊರಾಗ ಹೋಗೋದ್ರಿ. ಆಕ್ಚುಲಿ ರೋಡಿನ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇದ್ರೂ ಅದ್ ಕಡೆ ಒಮ್ಮೆ 10 ಕಿಲೋಮೀಟರ್. ನಮ್ಮ ಕ್ಯಾಮ್ರಾಮನ್ ಹೆಂಗ್ ಓಡ್ಲತ್ತ. ಗಾಡಿ ಸರ್ವಿಸಿಂಗ್ ಬಂತ್ರಿ ಗೈಸ್ ಇದು. 5 ಕಿಲೋಮೀಟರ್ ಬಂದೇವ್ರಿ, 5 ಕಿಲೋಮೀಟರ್ ಬಂದೇವ್ ಗೈಸ್. ಮಮ್ಮ, ಮಮ್ಮ ಇಲ್ಲಿಗೋ ಯಪ್ಪ. ಹೈರಾಣ ನಮ್ಕಿನ 5 ಕಿಲೋಮೀಟರ್ ಮುಂದಕ್ಕಿದ್ರೆ ಮುತ್ಯಾವ್ರಿ, ಹಿಂದಾಕಿದ್ರೆ ಮುತ್ತೇರಿ. ಈಟೆ ಹಚ್ಚಿ ನೋಡ್ರಿ, ಕೀಟೆ ಇಟ್ಟೊಳಗೆ ಹೋಗ್ಲಿಕ್ಕೆ ಮುಳ್ಳವ ಮತ್ತಿಲ್ಲಿ. ಯವ್ವ, ನನ್ನ ಗಂಡ ಬೆರ್ಕೆ. ಬಂದ್ ನೋಡ್ರಿ ಬೆಳ್ಳೂರಿಗೆ, ಬೆಳ್ಳೂರಿಗೆ ತಾಂಡಾದ್ರಿ ಏನ ಇದು. ಆದಿ ಬಂತ್ ಈಗ ಇದು. ಕಟ್ ಮಾಡ್ರಿ.
ಯೂಟ್ಯೂಬ್
ಹಾ, ಪಾನಿ ಅವ್ರಿ ಹಮ್ಕೋ ಗುಲ್ಬರ್ಗ ಜಾನೆ ಕಾ ವಿಡಿಯೋ ಯಾಕೆ ಮಾಡ್ಲಾತಿ ಅಂತಲ್ಲ ಇವ ಮಗ ನಮ್ಗೆ ಮಾರಿ ಮೇಲೆ ಬಿಸಿ ಬಂದಿಲ್ಲೇನ. ಏನದ ಗೈಸ್ ಅಂದ್ರೆ ಹಳ್ಳಿ ಊರಾಗ ಇಂಥ ಪರಿಸ್ಥಿತಿಗಳು ನೋಡ್ರಿ, ಎಲ್ಲ ಮಳ್ಳ ಅದು ಹೊರಸ್ಕೊತ ಹೋಗ್ಬೇಕು ಅವ್ರಿಗೆ, ನಾವೇ ಹೋಗ್ಬೇಕು ಇನ್ನ 10 ಕಿಲೋಮೀಟರ್ ಹಂಗೆ. ಯವ್ವ, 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 ಯವ್ವ. ಯಾಕೋರಿ ನಾವು ಬಸಯ್ಯ ಗುತ್ತರ್ ಮನೆಗೆ ಬಂದೇವ್ರಿ ಇಲ್ಲಿ. ಬಸಯ್ಯ ಗುತ್ತರ್ ಮನೆ ಅಲ್ಲ ಸರ್ ಇದೆ. ಯಾಕೋರಿ ಇಲ್ಲೇ ಅಂತೀಗ ನಾ ಹಿಂಗ್ ಬಂದ್ ಒಳಗ್ ಗಡ್ಡದಂಗ ಗಡ್ಡದಂಗ ಬರೋಡಿಗೆ ಮಳಿನೇ ಬಂದ್ರಿ. ಮಳಿ ಹೆಂಗ ನೋಡ್ರಿ, ಒಂದೊಂದ್ ಒಮ್ಮೆ ಇಷ್ಟು ದಪ್ಪ ಒಂದ್ ಕೊಡಾಗ ನೀರು ಬಿದ್ದಂಗ ಬೀಳದವ್ರಿ ದಪ್ಪ. Drrajkumar ಜೊತೆ ಇದ್ದೀರ ಯಾರ್ರಿ ಅಲ್ಲಿ?
ನಾವೇ.
ನಿಮ್ ಮನೆಯವ್ರ ಏನ್ರಿ?
ಹಾ, ಅಲ್ಲಿ ಯಾರೋ ಫೋಟೋದಾಗ.
ಹಾ,
ಹೋಗಿದೆವು.
ಅವಾಗ ಬಂದಿರೇನ್ರಿ ಮಾಲಿಕೆ ಗುದ್ದಾರ?
ಅವ್ರ ರಿಲೇಷನ್ದಾಗೆ ಆಗ್ಬೇಕು ಅವ್ರು.
ಮಾಲಿಕೆ ಗುತ್ತಾರ ಅವ್ರ ರಿಲೇಷನ್.
ಹಾ.
ಎಲ್ಲಿದ್ರೇನ್ ನೀವು?
ಅಷ್ಟೇ ಹಾ, ನಂದು.
ಇಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಮನೆಯವರು.
ಮಮ್ಮಿ, ಮಮ್ಮಿ.
ಇಲ್ಲಿ ನಿಮ್ಮ ಮನೆಯವ್ರೇನ್ರಿ? ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ನಿಮ್ ರಿಲೇಷನ್ದಾಗ ಯಾರೇನ್ರಿ ಡಾಕ್ಟರ್ ರಾಜ್ಕುಮಾರ್?
ರಿಲೇಷನ್ ಅಷ್ಟೇ ಅವ್ರದ್ದು.
ಮಾಲಿಕೆ ಗೊತ್ತಾರ ಅವ್ರ ಲಗ್ನದಾಗ ಏನ್ರಿ ಮಗನ್ ಲಗ್ನ?
ಮಾಲಿಕ ಇರ್ತಾರ ಮಗಳ ಲಗ್ನದಾಗ.
ಮಗಳದೇನ್ರಿ?
79 ದಾಗ ಹಾಕೊಂಡಿದ್ವಿ.
ಇದು ರೀ 1979.
1978ರಾಗ ಮ್ಯಾರೇಜ್ ಆಗ್ಯದ.
ಮುಂಜಾನೆ ಹಿಡಿದು ಏನಿಲ್ಲ ಅಕ್ಕೋರೆ, ಮುಂಜಾನೆ ಹಿಡಿದು ಏನಿಲ್ಲ ಅಂತಂದ್ರ ಒಂದ್ 10 ಊರ್ ನೀರು ಕುಡಿದಿರ್ಬೇಕು ನಾವು. ನಿಮ್ಮ ಮಗ ನಿದ್ದಿಗಣ ಕೆಳಗ್ ಬಿದ್ರಿ ನೋಡ್ರ. ಹಾ ರೀ.
ಮಗನು ಅವ ರೀ.
ನೀರೇ ಬೇರೆ ನೋಡ್ರಿ ಈ ಕಡೆ.
ನೀರ್ ಬೇರೆ.
ನಮ್ ಕಡೆ ಬೇರೆ, ನಿಮ್ ಕಡೆ ಬೇರೆ ನೀರು.
ನಮ್ ಕಡೆ ಬೇರೆ.
ಚಂದವಣ್ಣ, ಆ ಅರುಣವ್ರದ್ದು ಲೆಟರ್ ಇಲ್ಲ ಕೊಡು.
ಅರ್ಣ ಬೇರೆ ಮನಿ ಅದೇ ಅದ, ಅಲ್ಲೇ.
ಇಲ್ಲ, ಲೆಟರ್ ಕೊಡು.
ಮತ್ತ್ ದೂರ ಆತು ನಮ್ ಮತ್ತ್.
ನಮಗ್ ಮತ್ತೆ ಇದು 250 ಕಿಲೋಮೀಟರ್ ಹೋಗ್ಬೇಕ್ರಿ ನಾವು, 250 ಕಿಲೋಮೀಟರ್.
ಅರ್ಣ
ಹಾ.
ಕುಂದ್ರಿ, ಚಾ ಮಾಡ್ಕೊಂಡು ಕುಡುವ.
ಬ್ಯಾಡ, ಬ್ಯಾಡ, ಬ್ಯಾಡ. ಬ್ಯಾಡ್ರಿ, ಅಲ್ಲಿ ಮುಂದೆ ಹೋಗಿ ಸಿಗ.
ಹಾ.
ಹಾ ರೀ.
ಮತ್ತ್ ದೂರ ಹೋಗ್ಬೇಕು ಮತ್ತ್.
ಚಾಂತ್ರಿ.
ಹಾ? ಹೋಗ್ಬೇಕೆಂತ?
ದೂರ ಬಂದ ಮತ್ತೆ ನಾವು ನೋಡಣ್ರಿ ಮತ್ತೆ.
ಮತ್ತೆ ಮತ್ತೆ ಯಾವಾಗ ಬರ್ತೀರಿ?
ಹಾ ರೀ.
ಬರದೇ ವರ್ಷಕ್ಕೆ ಒಂದ್ಸಲ ಬಂದ್ರೆ ಮತ್ತೆ ಬರ್ತಂತೆ ಯಾವಾಗ ಯಾವಾಗ.
ನೀವು ಬರೋದ.
ಸೀದಾ ಒಳಗೆ ಹೋಗುದು ಗಾಡಿ ಹಿಂಗ.
ಹೋಗಿ ಬರ್ತೀವಿ, ಹೋಯ್ತು ಹಂಗೆ. ರೋಡ್ ನೋಡ್ರಿ ಇದು. ಸುಮ್ಮನೆ ಜರ್ರ ಕಾಲಿಡ್ರಿ ಸರ್, ಜರ ಬೀಳ್ತಾರ. ಮುತ್ಯಾರ ಹುಷಾರ್ ಸಂಗಟ್ರಿ ಮುತ್ಯಾರ, ಬಿದ್ರಿಗೆ ನಮ್ಮ ಮತ್ತೆ ಇವ್ ಸಾಲ ಹೋಗ್ಯವನ. ಏನೋ ಒಂದು ಲಾಸ್ಟ್ ಊರ್ ಅದ ರೀ ಮಾಡ್ಯಾಳ ಅಂತ. ಸೊ ಆಲ್ಮೋಸ್ಟ್ ಅಲ್ಲಿ ಒಂದ್ ನಾಲ್ಕೈದು ಊರು ಆಗ್ಯಾವ್ರಿ ಈಗ. ಸೊ ಎಲ್ಲರೂ ಚಾ ಕುಡಿ ಅಂದ್ರು, ನಾವು ವಲ್ಲ ಅಂದೆವು. ಸೊ ನೀರು ಕುಡ್ದೆವು, ಊಟ ಮಾಡಂದ್ರು ವಲ್ಲ ಅಂದೆವು. ಸೊ ಈ ಲಾಸ್ಟ್ ಮಾಡ್ಯಾಳ ಅಂತ ಒಂದು ಊರ್ ಅದ ರೀ, ಅಜಸ್ಟ್ ಮುಗಿಸ್ಕೊಂಡೇವ ಡೈರೆಕ್ಟ್ ಸೀದಾ ಊರ್. ಮಳಿ ಬಿದ್ರಿ ಗುಣ, ನಾವಲ್ಲಿ ಹೊಲ್ದಾಗಿದ್ದ ಮಳಿ ಬಿದ್ದಿಲ್ಲ, ಬಿದ್ದಿದ್ದು ಅಂದ್ರೆ ಆಯ್ತು ಅಲ್ಲೇ ಸಿಗುಳಿದೇವು ನಾವು. ಬಂದ್ ನೋಡ್ರಿ ಮತ್ತೊಂದು ಹೊಸ ರೋಡ್, ಟೈರ್ ಹೊಡೆದು ಹೋಯ್ತು ನಮ್ಮಿಂದ ಜಾಗ. ನಡಿದೇವ್ರಿ ಮಳಕ್ ಹೋಗೋ ಟೈಮಿನಾಗ ಏನಾದ್ರ ಪಾಪ ಏನೋ ಲಪಡ ಆಗ್ಯದ್ರಿ. ಒಬ್ಬರಿಗೆ ಬಿದ್ದ ಪೆಟ್ಟ ಇಬ್ಬರನ್ನ, ಒಬ್ಬರಿಗೆ ಬಿದ್ದ ಪೆಟ್ಟ 100 ಮಂದಿ ನಿಂತಾರ ಕೈ. ಬಾಬಾ ಬಾಬಾ.
ಲೈಟ್ ಎರಡು.
12 ಕಿಲೋಮೀಟರ್ ಅಂದ್ರೆ ಇನ್ನ ನಾವು ಇನ್ನ ಏಟ್ ಹೈರಾಣ ಆಗ್ಬೇಕನ. ಕೂದೆಲ್ಲ ಪೂರಾ ಹೆಂಗಾಗ್ಯಾವ, ಕಾಗಿ ಶಾ ಆಗ್ಯದಂಗ ಆಗ್ಯಾವ್ರಿ. ಟ್ಯಾನ್ ನೋಡ್ರಿ ಒಂದಿಷ್ಟು ಬಾಡಿ ಟ್ಯಾನ್. ಮರೆ ಭಾರಿ ಕಾಣತ್ತೀರಿ ನೋಡ್ರಿ ನೀವು.
ಇಲ್ಲ, ಅವ ಯೂಟ್ಯೂಬರನ. ಇನ್ನ ಎರಡು ಕೊಡ್ತೀನಿ, ಯಾರಿಗಾರ ಕೊಡ್ರಿ ಮತ್ತೆ.
ನೀ ಕೈ ಆ ಕಡೆ ಹೋಗು, ನೀ ಆ ಕಡೆ. ನ್ಯಾಷನಲ್ ರೌಡಿ ಇದ್ದೀನಿ ನಾ.
ನ್ಯಾಷನಲ್ ರೌಡಿ ಕೊಡ್ರಿ. ಕೈ ಇಡ್ಲಾಗ ರೌಡಿ ಇದ್ದೀರ ಬಂದು.
ಇದಕ್ಕಂದ್ರೆ ರೌಡಿ ಮಚ್ ತಿರ್ಬೇಕು ನೀವು, ಮಚ್ ಹೊರಗೊಂದು.
ಲೋಕದ ಒಡೆಯದಿನ.
ಲೋಕದ ಡೊಂಕು ನೀವೇಕೆ ತಿದ್ದಿವ್ರಿ.
ನಾಯಿ ಹೊಡೆದ ಹೊಡ್ತ ನಂದವನಿಗೆ ನಾ ಬಿಟ್ಟಿಲ್ಲ.
ಹ್ಮ್.
ಏನ್ ಗಾಡಿ ತಂದ್ರಿ ಏನು?
ಗಾಡಿ ತಂದಿರಿ.
ನನ್ನಪ್ಪ ನಿನಗ ನಾ ಏನ್ ಹೇಳ ಸುಳ್ಳ ತಂದಿ.
ಇಲ್ಲ, ಹೋಗ್ಬೇಕ್ರಿ ಮತ್ತೆ ಆ ಕಡೆ.
ಬಿಟ್ಟಿಲ್ಲ.
ಎಲ್ಲ ಈಗ ಅಲ್ಲಿ ಹೋಗಿ ಕೆಲಸ ಮುಗಿಸ್ಕೊಂಡ್ ಬರತ್ತಾರಿ ಅವ್ರು.
ರೌಡಿ, ನ್ಯಾಷನಲ್ ರೌಡಿ ನಮ್ಗೆ ಹೊಡೆದ್ರಿ ನೀವು. ಎಲ್ಲ ಊರು ಮುಗಿಸ್ಕೊಂಡು ಲಾಸ್ಟ್ ಮಾಡ್ಯಾಳಂಬ ಊರಿಗೆ ಬಂದಿವ್ರಿ. ಇದಕ್ಕೆ ಮುಗಿಸ್ಕೊಂಡು ಸೀದಾ ಊರಿಗೆ ಬರ್ತೀರಾ?
ಪಪ್ಪ.
ಯಾಕಪ್ಪ ಸರಿಗಿದ್ ಬಾಳ.
ಹಲೋ, ಹಾ ರೀ ಮಾಮ.
ರೌಡಿ ಪಕ್ಕ ರೌಡಿ ಇರ್ರಿ, ಅಂಜಲ್ ನೋಡಿ ಲೇಟ್ ಅಂಜಸ್ರು.
ನಾ ಯಾವ
ಎಲ್ಲ ಐದಾರು ಕೊಟ್ಟಿನ್, ಐದು ಕೊಟ್ಟು.
ಬುಲೆಟ್ ಎಲ್ಲವ.
ನನ್ನ ಬ್ಲೋಟ್ ನೋಡ್ರೆ ಹುಚ್ಚಿರ್ತದ ಗೌಡ. ನ್ಯಾಷನಲ್ ರೌಡಿ ಇದ್ದೀನಿ ನಾ, ನ್ಯಾಷನಲ್ ರೌಡಿ. ದಿಲ್ಲಿಗ ಹಿಂಗ ಸ್ವತಃ ನಾನು ರೌಡಿ.
ಅರ್ಜುನ್ ಬಾಳ್ ಒಳ್ಳೆಯವ್ರಿ.
ಕೊಂಡ್ರು ನಾ ಎಲ್ಲ ನನಗೆ ಗೊತ್ತದ. ನಿಂಬ್ರಿಗೆ ಯಾಕ?
ನಮಗ್ ಹೋಗದ.
ನನ್ನ ಮನ್ಸು ನೋಡಲ್ಲ ಗೌಡ.
ಮನಸ್ ಕಾಣಲ್ಲ.
ಸುಮ್ಕೊಂಡ್ರ
ಅವನ ಇಳಿಸ್ಕೊರಿ ಏನದ.
ಗೌಡ.
ಹೇಳ್ರಿ.
ಹೊಟ್ಟಿ ತುಂಬ್ತದ ಮಾತಿ.
ಅವ್ರಿಗೆ ಪತ್ರ ಕೊಡ್ಲಕ್ ಬಂದೇವ್ರಿ, ಪತ್ರ ಕೊಟ್ಟಿದ್ದೆವು. ಮತ್ತ ಅವ್ರ ಮನೆ ಚಾ ಮಾಡೋದಾಗ ಇಲ್ಲಿ ಚಾ ಕೊಡ್ಸತ್ತಾರ ನಾವು. ಎಷ್ಟ ಇನ್ನೊಂದ್ಸಲ?
ಬೇಡ ಬೇಡ.
ಅನು ಅನು ಒಂದ್ಸಲ.
ಬೀಗ್ರ ಮನ್ಯಾಗ ಮಾಡ್ಕೊಡಲ್ಲ ಈಗ.
ಯೂಟ್ಯೂಬ್ ಚಾನೆಲ್ ಅದ ಅಣ್ಣ. ಹಾ, ನೋಡ್ರಿ ಅಣ್ಣ.
ಬರೀ ಗೋಲಿ ತಗೊಂಡ್ ನೋಡ್ರಿ. ಮತ್ತೆ ಇಲ್ಲಿ ಗುಲ್ಬರ್ಗ ಒಳಗೆ ಎಂಟ್ರೆನ್ಸ್ ಎಷ್ಟು ಕಿಲೋಮೀಟರ್ ಐತೆ ನೋಡ್ರಿ. 9:30 ಆಗ್ಯದ್ರಿ. ಸೊ ನಾವು ಗುಲ್ಬರ್ಗಲಿಂದ 7:30 ಬಿಟ್ಟಿದ್ವಿ. ಎಷ್ಟಾಯ್ತು?
7:30 ಅಂದ್ರೆ 2 ಗಂಟೆ.
2 ಗಂಟೆದಾಗ ಬಂದೇವ್ರಿ ಅಲ್ಲಿ.